ಹಾಯ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು ಉಡುಪಿಯಲ್ಲಿರುವಂತಹ ಫೇಮಸ್ ಟೆಂಪಲ್ಗೆ ಬಂದಿದ್ದೀವಿ. ಅದು ಯಾವುದು ಅಂತ ಗೆಸ್ ಮಾಡಿರ್ತೀರ ಅಂದ್ಕೊಂಡಿರ್ತೀನಿ. ಅದು ಉಡುಪಿ ಶ್ರೀಕೃಷ್ಣ ಮಠ. ನಾವು ಚಿಕ್ಕೋರಿದ್ದಾಗ ಹೋಗಿದ್ದಕ್ಕೂ ಇವಾಗ ಹೋಗ್ತಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಎಲ್ಲದನ್ನು ತುಂಬಾ ಚೇಂಜ್ ಮಾಡಿದ್ದಾರೆ ನೋಡಿ. ಇವಾಗ ಬನ್ನಿ, ನೋಡೋದಕ್ಕೆ ಹೋಗೋಣ. ಇಲ್ಲಿ ನಿಮಗೆ ಏನೇನು ಸೇವೆ ಮಾಡಬೇಕು ಅದೆಲ್ಲ ಇಲ್ಲೇ ಇರುತ್ತೆ ನೋಡಿ, ಇಲ್ಲಿ ಬರೆದಿದ್ದಾರೆ. ಅದಾದ ನಂತರ ಆಫೀಸ್ನ ತೋರಿಸ್ದೆ. ಇವಾಗ ನೋಡಿ, ಕ್ಯೂ ಅಲ್ಲೆಲ್ಲ ಸುತ್ತಕೊಂಡು ನಂತರ ದೇವರನ್ನ ನೋಡೋದಕ್ಕೆ ಹೋಗಬೇಕು. ಇದು ಕಟ್ಕೆಗಳು ದೇವಸ್ಥಾನದಲ್ಲಿರೋದು ನೋಡಿ. ಇಲ್ಲಿ ಎಷ್ಟು ಸುಂದರವಾಗಿದೆ ಟೆಂಪಲ್ ಅಂತೂ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ದೇವರನ್ನು ಡೈರೆಕ್ಟಾಗಿ ನೋಡಲಿಲ್ಲ ಅಂದ್ರೂ ತುಂಬಾ ಖುಷಿಯಾಗಿದೆ. ಇನ್ನಷ್ಟು ವೀಡಿಯೋಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ.